ಸರ್, ತಾವು ಹೇಳ್ತಾ ಇದ್ದೀರಿ ಇತ್ತೀಚಿನ ದಿನಗಳಲ್ಲಿ ಡೈವೋರ್ಸ್ಗಳು ಹೆಚ್ಚಾಗ್ತಾ ಇದ್ದಾವೆ.
ಹೌದು ಹೌದು ಹೌದು
ಗಂಡ ಹೆಂಡತಿ ಇಬ್ಬರೂ ಕೆಲಸಕ್ಕೆ ಹೋಗ್ತಾರೆ, ಸಂಸಾರದ ವ್ಯಾಲ್ಯೂ ಪೂರ್ತಿ ಕಡಿಮೆ ಆಗ್ತಾ ಇದೆ.
ಹೌದು.
ಈ ಕಾರಣ ಏನು ಸರ್? ಮತ್ತು ಈ ಡೈವೋರ್ಸ್ಗಳು ಆಗದೇ ಇರುವಂಥ ಎಜುಕೇಷನ್ ಹೇಗೆ ಕೊಡಬೇಕು?
ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಹೋಗ್ತಾರೆ. You cannot avoid it. It is ಇವಾಗ ನಮ್ಮ ಜೀವನದಲ್ಲಿ ಅದು ಒಂದು ಅಕ್ಸೆಪ್ಟೆಡ್ ವೇ ಆಫ್ ಲೈಫ್. ಹೆಂಡತಿ ಗಂಡ ಸಂಪಾದನೆ ಮಾಡೋದಕ್ಕಿಂತ ಜಾಸ್ತಿ ಹೆಂಡತಿ ಸಂಪಾದನೆ ಮಾಡ್ತಾ ಇರಬಹುದು, ಅಕ್ಸೆಪ್ಟೆಡ್.
ಎಷ್ಟೋ ಸಂದರ್ಭಗಳಲ್ಲಿ ಹಾಗೇ ಇರುತ್ತೆ.
ಹಾಗೇ ಇದೆ. ಹೆಂಡತಿ is more educated than husband, accepted.
Than husband
ಇದು ಯಾತಕ್ಕೆ ನಾವು ಸ್ವಲ್ಪ ವಿಚಿತ್ರವಾಗಿ ಕಾಣುತ್ತೆ? ಯಾಕಂದ್ರೆ ಹಳೆ ಕಾಲದಲ್ಲಿ ಹಂಗಿರಲಿಲ್ಲ. ಆದ್ರಿಂದ ಇವಾಗ ಅದು ವಿಚಿತ್ರವಾಗಿರಬಹುದಾಕು ಅಂತ ನಮ್ಮ ಮನಸ್ಸಿಗೆ ಬರುತ್ತೆ. ಅದು ವಿಚಿತ್ರ ಅಲ್ಲ. ಎಲ್ಲರೂ ಗಂಡ ಆಗಲಿ ಹೆಂಡತಿ ಆಗಲಿ ಗಂಡ ಆಗಲಿ ಹೆಣ್ಣಾಗಲಿ ಇವಾಗ ಎಲ್ಲರೂ the same. ಎಲ್ಲರಿಗೂ ಒಂದೇ ಕೆಪಾಸಿಟಿ ಇದೆ, ಒಂದೇ ಥರ ಮಾಡೋ, ಒಬ್ರಿಗಿನ್ನೂ ಒಬ್ರು ಮೀರಿಸೋ ಒಂದು ಕೆಪಾಸಿಟಿ ಇದೆ, ಶಕ್ತಿ ಇದೆ.
ಶಕ್ತಿ ಇದೆ,
ಇದ್ರೆ ಇವಾಗ ಅದನ್ನ should you bring it into your personal life and spoil it? ಅದಕ್ಕೆ ನಮ್ಮ ಬುದ್ಧಿ ಇರಬೇಕು. ಏನು ಬುದ್ಧಿ ಇರಬೇಕು? ಅದು ಬೇರೆ. ನಾವು ಒಬ್ರಿಗೊಬ್ರು ಹೇಗಿರಬೇಕು? ನೀ ಮಾಡೋ ಕೆಲಸದಲ್ಲಿ ನನಗೆ ಒಂದು ಗೌರವ ಇದೆ, ನಾ ಮಾಡೋ ಕೆಲಸದಲ್ಲಿ ನಿನಗೆ ಗೌರವ ಇದೆ, ನಿನಗಿನ್ನ ನಾನು ದೊಡ್ಡವನು, ನನಗಿನ್ನ ನೀನು ಚಿಕ್ಕವಳು, ಈ ಅಭಿಪ್ರಾಯ ಎಲ್ಲ ಇದ್ದರೆ ನೀವೇನು ಮಾಡಿದ್ರು ಸಂಸಾರದಲ್ಲಿ ಒಂದು ಶಾಂತಿ ಸುಖ ಇರುವುದಿಲ್ಲ.
ಅಹಂಕಾರ.
ಆದ್ರಿಂದ ಅಹಂ, ಅದು ಅಹಂ ಇಲ್ಲದೆ ಇದ್ದರೆ ಎಲ್ಲ ಸರಿ ಹೋಗುತ್ತೆ. ಸೊ ನಿಮ್ಮ ಪ್ರಶ್ನೆ, ವ್ಯಾಲ್ಯೂಸ್ ಕಡಿಮೆ ಆಗ್ತಾ ಇದೆಯಾ? ವ್ಯಾಲ್ಯೂಸ್ ಯಾಕೆ ಕಡಿಮೆ ಆಗ್ತಾ ಇದೆ ಅಂದರೆ ಈ ಥಾಟ್ಸ್ ಇದೆಯಲ್ಲ, ಅದು ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ತಾ ಇಲ್ಲ. ಏನೋ ಒಂದು ಜಂಬ, ಏನೋ ಒಂದು ಗರ್ವ, ನಾನೇ ಸರಿ ನೀನೇ ತಪ್ಪು, ಇದನ್ನು ಬಿಟ್ಟರೆ ಏನೂ ತೊಂದರೆ ಇರೋದಿಲ್ಲ. ಎಲ್ಲನೂ ಯಾವುದಕ್ಕೆ ಎಷ್ಟು ವ್ಯಾಲ್ಯೂ ಕೊಡಬೇಕು ಅನ್ನೋದು ನಮಗೆ ಬುದ್ಧಿ ಇರಬೇಕು.
ಈಗ ಕೆಲವು ಹುಡುಗಿಯರು ಮದುವೆ ಆಗ್ಬೇಕಾದ್ರೆ ಹುಡುಗಂಗೆ ಹೇಳ್ತಾರೆ, ಸರ್ ನಿಮ್ಮ ತಂದೆ ತಾಯಿ ಜೊತೆಗಿರಬಾರ್ದು, ನಮ್ಮ ತಂದೆ ತಾಯಿ ಜೊತೆಗಿರಲ್ಲ, ನಾವಿಬ್ಬರೇ ಮನೆ ಮಾಡೋಕೆ ಒಪ್ಪಿಗೆ ಇದ್ರೆ ಮದುವೆ ಆಗ್ತೀನಿ ಅಂತ.
Again, according to me it is short sighted.
All right, ಇವಾಗ ನೀವು ಮದುವೆ ಆದಮೇಲೆ ಒಂದು 4 ವರ್ಷ 5 ವರ್ಷ ನೀವು ಹಾಗೆ ಇರ್ತೀರಿ. ಆಮೇಲೆ ಮಕ್ಕಳಾದ್ಮೇಲೆ ನಿಮ್ಮ ಮಕ್ಕಳಿಗೆ ನೀವಿಬ್ಬರು ಕೆಲಸಕ್ಕೆ ಹೋದ್ರೆ ಮಕ್ಕಳನ್ನ ಯಾರು ನೋಡ್ಕೊಳ್ತಾರೆ? I am telling you at the very base level. Are you not happier if your children are taken care of by the grandparents? Yes, ನಿಮ್ಮದು ದುಡ್ಡಿರ್ಬೋದು, ನೀವು ಒಂದು ಮಗು ನೋಡ್ಕೊಳ್ಳೋದಕ್ಕೆ ನ್ಯಾನಿ ಇಟ್ಕೋಬೋದು. Is it the same as grandparents? So ಒಟ್ಟಿಗೆ ಇದ್ದರೆ ಒಂದು ಅನುಕೂಲ ಇದೆ. ಈ ಥರ ಇದು ಚಿಕ್ಕ ಅನುಕೂಲ ಅಂತ ಹೇಳೋದಿಲ್ಲ, ಇದು ಬಹಳ ಮುಖ್ಯವಾದ ಅನುಕೂಲ ಇದು. ಈ ಅನುಕೂಲನೂ ಇರುತ್ತೆ. ಪ್ಲಸ್ ಮಗುಗೆ ಆ ಬೇರೆ ಬೇರೆ ವಿಷಯದಲ್ಲಿ ಯಾರು ಹೇಳ್ಕೊಡ್ತಾರೋ, ಯಾರು ಹೇಳ್ಕೊಡ್ತಾರೆ ಅದನ್ನು? ತಂದೆ ತಾಯಿಗಳ ಟೈಮ್ ಇರಲ್ಲ. It is the grandparents who take care of it. Therefore there is lot of advantage in being together. ಅದಕ್ಕಿಷ್ಟೇ ಬೇಕಾದ್ದು ಒಂದು ತಾಳ್ಮೆ ಇರಬೇಕು, ತಾಳ್ಕೆ ಇರಬೇಕು,
ಮತ್ತು ನಾವು ಫಸ್ಟ್ ಟೈಮ್ ಪೇರೆಂಟ್ಸ್ ಆದಾಗ, ಮೊದಲ ಸಲ ನಾವು ಪಾಲಕರಾದಾಗ ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅಂತ ಗೊತ್ತಿರಲ್ಲ.
ಗೊತ್ತಿರಲ್ಲ.
ನನ್ನ ಪ್ರಕಾರ ಅಜ್ಜ ಅಜ್ಜಿ ಆಗುವಷ್ಟೊತ್ತಿಗೆ ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅಂತ ಅನುಭವದಿಂದ ಬಂದಿರುತ್ತೆ, ಸುಮಾರು ತಿಳ್ಕೊಂಡಿರ್ತಾರೆ.
ಅಫ್ಕೋರ್ಸ್ ಬಂದಿರುತ್ತೆ. Correct.
So the real best parents according to me are the grandparents, not we the parents.
Grandparents. Therefore
ಇವತ್ತು ಇದನ್ನ ಬ್ರೇಕ್ ಆಗಿದೆ, ತುಂಡಾಗಿದೆ.
ಅದಕ್ಕೆ that is why I call it short sightedness. ಬುದ್ಧಿವಂತಿಕೆ ಅಲ್ಲ ಅದು. ನೀವು ಬುದ್ಧಿವಂತಿಕೆ ಅಂತ ತಿಳ್ಕೊಂಡಿರಬಹುದು, ಆದರೆ ನಿಜವಾಗ್ಲೂ ಅದು ಬುದ್ಧಿವಂತಿಕೆನೋ ಅಲ್ಲ. ಸೆಕ್ಯೂರಿಟಿ ಇರುತ್ತೆ, ಬೆನಿಫಿಟ್ ಆಫ್ ಎಕ್ಸ್ಪೀರಿಯನ್ಸ್ ಇರುತ್ತೆ, ವಿಸ್ಡಮ್ ಇರುತ್ತೆ, ಮೆಟೀರಿಯಲ್ ಕಂಫರ್ಟ್ ಇರುತ್ತೆ. ನಿಮ್ಗೆ ಇನ್ನೇನು ಬೇಕು? ನೀವು ಮನೆಯಲ್ಲಿ ಎಲ್ಲರೂ ನೋಡ್ಕೋತಾರೆ, ನೀವು ನಿರ್ಯೋಚನೆಯಿಂದ ಇರ್ಬೋದು ಅಂದರೆ ನೀವು ಹೋಗಿ ಕೆಲಸದಲ್ಲಿ ಚೆನ್ನಾಗಿ ಮಾಡ್ಬೋದು.
ಕರೆಕ್ಟ್,
ಮಕ್ಕಳನ್ನ ಸರಿಯಾದ ಟೈಮ್ಗೆ ಊಟ ಕೊಟ್ಟು ಸರಿಯಾದ ಟೈಮ್ ನಾನು ಮಲಗಿಸ್ತೀನಿ, ನಾನು ಮಕ್ಕಳನ್ನ ನೋಡ್ಕೋತೀನಿ, ನೀನು ಯೋಚನೆ ಮಾಡಬೇಡ ಅನ್ನೋದು what a benefit, what a luxury it is. ಅದನ್ನು ಯಾಕೆ ಬಿಡಬೇಕು? ಓನ್ಲಿ ರೀಸನ್ is ನಾನು ಯಾಕೆ ಬೇರೆಯವ್ರಿಗಿನ್ನ ನಾನೇನು ಕಡಿಮೆ, ನಾನು ಇಂಡಿಪೆಂಡೆಂಟ್ ಆಗಿರ್ತೀನಿ.
ಕಡಿಮೆ. ಸೊ ಅದು
ಇಂಡಿಪೆಂಡೆಂಟ್ ಯಾರು ಇಡಬೇಡ ಅಂತ ಹೇಳಿದ್ದು? ಬುದ್ಧಿವಂತಿಕೆ ಏನು ಹೆಗ್ಡೆ ಅವರೇ? ಬುದ್ಧಿವಂತಿಕೆ ನಾವು ಎಲ್ಲ ಕಡೆಯಿಂದನೂ ಬೆನಿಫಿಟ್ ತಗೊಂಡು ಒಳ್ಳೆ ಜೀವನ ನಡೆಸೋದೇ ಬುದ್ಧಿವಂತಿಕೆ.
ಆ್ಯಂಡ್ ಯಾರು ಹಾಗೆ ಇಂಡಿಪೆಂಡೆಂಟ್ ಅಲ್ಲ, nobody is independent, we are all interdependents.
ಅಲ್ಲಿ nobody is independent. Exactly,
ನಾವು ಒಬ್ಬರಿಗೊಬ್ಬರು ಪರಸ್ಪರ ಇರಬೇಕಾಗತ್ತೆ, ಒಟ್ಟಿಗಿದ್ದಾಗಲೇ ಸೌಂದರ್ಯ, ಸೊಗಸು ಸಮಾಜ.
that is society.
So answer to your question, is this a intelligent thought? I think it is a very foolish thought. Look at, compare it with what is happening in the Western society.
Correct.
They are not comfortable with that, but they have gone in that direction. ವಾಪಸ್ ಬರೋಕ್ಕಾಗೋದಿಲ್ಲ. ನಾವು ಒಳ್ಳೆ ಇರೋದನ್ನ ಯಾಕೆ ಬಿಡಬೇಕು?
ಸರ್, ತಾವು ಇತ್ತೀಚೆಗೆ ಕುಂಭಮೇಳಕ್ಕೆ ಹೋಗಿ ಬಂದ್ರಿ. ಮಹಾಕುಂಭಮೇಳ 144 ವರ್ಷಕ್ಕೆ ಒಂದ್ಸಲ ಆಗುವಂತಹ ಒಂದು ಅದ್ಭುತವಾದ ಸಂಗಮ.
ಒಂದ್ಸಲಿ. ಹೌದು ಹೌದು.
ಈ ಕೋಟ್ಯಾಂತರ ಜನರ ತ್ರಿವೇಣಿ ಸಂಗಮದಲ್ಲಿ ತಾವು ಸ್ನಾನ ಮಾಡಿ ಬಂದ್ರಿ. ಆ ಅನುಭವ ಹೇಗಿದೆ ಸರ್?
ನೋಡಿ, ಸ್ನಾನ ಮಾಡಿದ್ರೆ ನಿಮ್ಮ ಪಾಪ ಎಲ್ಲ ಕಳಿಯತ್ತೆ. ಅದು individual faith. I may believe it, somebody else may not believe it, both are correct. There is nothing like you, ಅದು faith is correct, not believing is incorrect, ಅಥವಾ ಅದರ್ ವೇ. ಇನ್ನೊಂದು, ಓ ಇದು ಮೂಢನಂಬಿಕೆ, that controversy is unnecessary. Has it made you happy? Has it given you peace? Just do what you think is right, because you are not by doing that harming anybody. But there is one great thing that you will realize when you go to a big gathering like that. ಏನಪ್ಪ ಅಂದರೆ ನೋಡಿ, ನಾವು ಏರೋಪ್ಲೇನ್ ಹೋಗ್ತೀವಿ, ಅಲ್ಲಿ ಒಂದು ಒಳ್ಳೆ ಜಾಗದಲ್ಲಿ ಇರ್ತೀವಿ, ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡ್ವಿ, ಬಂದ್ವಿ. ನಮಗೆ ಅಷ್ಟು ಆರ್ಥಿಕವಾಗಲಿ ಅಥವಾ ಆಯಾಸ ಆಗಲಿ ಎರಡೂ ಆಗೋದಿಲ್ಲ. ಆದರೆ ಅಲ್ಲಿ ಹೋಗಿ ನೋಡಿದ್ರೆ ಜನ ಅವ್ರೇನು, there are poor people, ordinary people, ತಲೆ ಮೇಲೆ ಒಂದು ಮೂಟೆ ಎತ್ಕೊಂಡು ಓಡಾಡ್ತಾ ಇರ್ತಾರೆ. ಅವರ ಲೈಫ್ ಸೇವಿಂಗ್ಸ್ ಎಲ್ಲ ನಾವು ಕುಂಭಮೇಳಕ್ಕೆ ಬರಬೇಕು ಅಂತ ಖರ್ಚು ಮಾಡಿ ಬಂದಿರ್ತಾರೆ. ಎಲ್ಲಿ ಮಲಗಬೇಕೋ, ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಮಲ್ಕೋತಾರೆ, ಏನು ಊಟ ಸಿಗುತ್ತೋ ತಿಂತಾರೆ. ಆದರೆ ಅವ್ರಿಗೆ ಏನಾದರೂ ಒಂದು ಗ್ರಂಬ್ಲಿಂಗ್ ಇತ್ತಾ? ಅಯ್ಯೋ ನನಗೆ ಈ ಅನುಕೂಲ ಇಲ್ಲ, ಇಷ್ಟು ಅನನುಕೂಲ ಆಗಿದೆ, ನನಗೆ ಇನ್ನೂ ಬೇರೆ ಬೇಕಾಗಿತ್ತು, ಏನಿಲ್ಲ, ಸಂತೋಷವಾಗಿದ್ದಾರೆ. ಅದು ನಾವು ಕಲ್ತ್ಕೋಬೇಕಾಗ್ತದೆ. ನನಗೆ when I saw that, I said these are the real devotees.
ಮನಸ್ಸಿನ ಒಂದು ನಂಬಿಕೆ ಕೋಟ್ಯಾಂತರ ಜನರನ್ನ ಒಂದು ಸ್ಥಳಕ್ಕೆ ಕರ್ಕೊಳ್ಳುತ್ತೆ, ಆ ಒಂದು ಶಕ್ತಿ.
ನಂಬಿಕೆ ಕರ್ಕೊಳ್ಳುತ್ತೆ, ಎಲ್ಲ ಸಂತೋಷವಾಗಿದ್ದಾರೆ. ಆ್ಯಂಡ್ ಎಲ್ಲರೂ ಸಂತೋಷವಾಗಿದ್ದಾರೆ, ಡಿಸ್ಕಂಟಲ್ಮೆಂಟ್ ಇಲ್ಲ.
ಅದನ್ನು ಪೊಲಿಟಿಕಲೈಸ್ ಮಾಡೋದಕ್ಕೆ ಕೆಲವು ಕೆಟ್ಟ ವಿಚಾರಗಳು, ವ್ಯಕ್ತಿಗಳು ಮಾತಾಡಿದ್ದಾರೆ.
ಅದು ಬಿಟ್ಟುಬಿಡಿ, ಮಾತಾಡ್ತಾರೆ, ಮಾತಾಡ್ಕೊಳ್ಳಿ.
ಅದ್ರ ಬಗ್ಗೆ ನಾವು
You can never prevent it. That is democracy.
But what did you realise? This is what I saw. This made me humble. ನನಗೆ ಅವರಿಗಿರೋ ಒಂದು ಚಿಕ್ಕ ಪರ್ಸಂಟೇಜ್ ಆಫ್ ನಂಬಿಕೆ ಇದೆಯೋ ಇಲ್ಲ. ನಾನೇನೋ ಆ ಸಿಚುವೇಶನ್ ಇದೆ, ನಾನು ಹೋಗ್ತಾ ನಾನೇ ಒಂದು ವೇದಾಂತ ಹೇಳ್ಬಿಡ್ತಾ ಇದ್ದೆ, ಎಲ್ಲಿದ್ರು ದೇವ್ರು ಎಲ್ಲ ಕಡೆ ಇದ್ದಾರೆ, ನಾನು ಯಾಕೆ ಹೋಗಬೇಕು, ನಮ್ಮ ಮನೇಲೇ ದೇವರಿದ್ದಾರೆ, ಇಲ್ಲೂ ದೇವರಿದ್ದಾರೆ, ಅಲ್ಲೂ ದೇವರಿದ್ದಾರೆ, ಯಾ ಹುಡ್ಕೊಂಡು ಹೋಗ್ಬೇಕು ಎಲ್ಲ ನಾವು ಒಂದು ವೇದಾಂತ ಹೇಳಿ ಹೋಗ್ತಾನೆ ಇರಲಿಲ್ಲ. ಅವರು ಮಾಡಿದ್ರು. ನಾನು ಯಾರದು ಮಾತಾಡ್ತಾ ಇದ್ದೆ, ಅವ್ರು ಇಷ್ಟೇ ಹೇಳಿದ್ದು, ಏ ಸರ್ಕಾರ ಬಹುತ್ ಅಚ್ಚಾ ಕಾಮ್ ಕಿಯಾ ಸಾಬ್, ಹಮ್ಕೋ ಕುಂಭ ಮೇಳಕ್ಕೋ ಆನೆ ಕೆ ಲಿಯೇ ಯೇ ಅವಕಾಶ ಕರ್ ದಿಯಾ.
Very good.
ಅಷ್ಟೇ ಬೇಕಾದ ಅವ್ರಿಗೆ. ಅವರು ಏ ಸರ್ಕಾರ ತೋ ಏ ಅಚ್ಚಾ ನೈ ಕಿಯಾ, ಓ ಕರ್ನಾ ತಾ, ಐಸಾ ಕಿಯಾ. ಈ ಗ್ರಂಬ್ಲಿಂಗು, ಈ ಡಿಸ್ಗ್ರಂಟಲ್ಮೆಂಟು, ಈ ಕಂಪ್ಲೇಂಟ್ ಏನಿಲ್ಲ. That is why actually ಅಲ್ಪವಿದ್ಯಾ ಮಹಾಗರ್ವಿ.
ಮಹಾಗರ್ವಿ.
ಇದು ನಮಗೆಲ್ಲ ಸ್ವಲ್ಪ ಸ್ವಲ್ಪ ಗೊತ್ತಿದೆಯಲ್ಲ.
ವಿದ್ಯಾ ವಿನಯೇನ ಭೂಷತೆ, ಅದು ಬಂದಿಲ್ಲ,
ಅದು ಅದಕ್ಕೋಸ್ಕರನೇ ನಮ್ದೇನಾಗಿದೆ ಅಂದರೆ, ವಿದ್ಯಾ ವಿವಾದಾಯ ಧನಂ ಮದಾಯ ಶಕ್ತಿ ಪರೇಶಾಂ ಪರಿಪೀಡನಾಯ ಕಲಸ್ಯ ಸಾಧೋಹೋ ವಿಪರೀತ ಮೇತತ್ ಜ್ಞಾನಾಯ ದಾನಾಯ ಚ ರಕ್ಷಣಾಯ. ಒಬ್ಬ ಸಾಧುಗೂ ಒಬ್ಬ ಕೆಟ್ಟ ಮನುಷ್ಯನಿಗೂ ಏನಪ್ಪ ವ್ಯತ್ಯಾಸ ಅಂದರೆ ವಿದ್ಯಾ ವಿವಾದಾಯ. ಒಬ್ಬ ಕೆಟ್ಟವನು ಏನು ಮಾಡ್ತಾನೆ ಅಂದರೆ ವಿದ್ಯೆನ ಸುಮ್ಮನೆ ಒಂದು ವಿವಾದ ಮಾಡೋದಕ್ಕೆ ವಿದ್ಯೆ ಉಪಯೋಗ, ಏನು ಪ್ರಯೋಜನ ಅದು?
ಉಪಯೋಗಿಸ್ಕೊತಾನೆ.
ಅದೇ ಒಳ್ಳೆಯವ್ರು ಏನು ಮಾಡ್ತಾರೆ, ವಿದ್ಯಾ ಜ್ಞಾನಕ್ಕೆ ಉಪಯೋಗಿಸ್ಬೇಕು. ಹಣನ ಕೆಟ್ಟವ್ರು ಏನು ಮಾಡ್ತಾರೆ, ದರ್ಪಕ್ಕೆ ಉಪಯೋಗಿಸ್ಕೋತಾರೆ. ಆದರೆ ಒಳ್ಳೆಯವ್ರು ಏನು ಮಾಡ್ತಾರೆ, ದಾನ ಮಾಡೋಕೆ ಉಪಯೋಗಿಸ್ತಾರೆ. ಶಕ್ತಿ ಇರೋರು ಏನು ಮಾಡ್ತಾರೆ, ಕೆಟ್ಟವರು ಬೇರೆಯವ್ರಿಗೆ ತೊಂದರೆ ಕೊಡೋಕ್ಕೆ ಉಪಯೋಗಿಸ್ಕೋತಾರೆ. ಒಳ್ಳೆಯವ್ರು ಏನು ಮಾಡಬೇಕು, ರಕ್ಷಣೆ ಮಾಡೋಕ್ಕೆ. ಇವರೆಲ್ಲ ಅಂಥವ್ರು ಒಳ್ಳೆಯವರು. That is why many of us who criticize all this, according to me, are part of what today we call as urban Naxals.
Urban Naxals. Sir, ಕುಂಭಮೇಳದಲ್ಲಿ ಸ್ನಾನ ಮಾಡೋದ್ರಿಂದ ಪುಣ್ಯ ಬರುತ್ತಾ, ಪಾಪ ಹೋಗುತ್ತಾ?
ಪುಣ್ಯ ಹೋಗುತ್ತಾ, ಪುಣ್ಯ ಬರುತ್ತಾ, ಪಾಪ ಹೋಗುತ್ತಾ, ಪಾಪ ಬರುತ್ತಾ is purely personal.
ಅಲ್ಲ, ಯಾರೋ ಒಬ್ಬರು ರಾಜಕೀಯವಾಗಿ ಮಾತಾಡ್ತಾ ಮಾತಾಡ್ತಾ ಕುಂಭಮೇಳದಲ್ಲಿ ಸ್ನಾನ ಮಾಡೋದ್ರಿಂದ ಪುಣ್ಯ ಬರುತ್ತಾ, ನಿಮ್ಮ ಪಾಪ ಹೋಗುತ್ತಾ, ಬಡತನ ನಿರ್ಮೂಲನೆ ಆಗತ್ತಾ, ಇಂಥವನ್ನೆಲ್ಲ ಮಾತಾಡಿದ್ದಾರೆ. ಅದು ಅಗತ್ಯ ಇರಲಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ನಾನು ಹೇಳೋದೇನೆಂದರೆ, in a democratic society in which we are, where free speech is a very valuable right, ಮಾತಾಡಲಿ. But ultimately it is purely, purely personal faith.
You may believe it, I may not believe it, somebody else may not believe it, I may believe it. It is each individual is entitled to his or her own belief. ನಾವು ಈ ಊರಲ್ಲಿದ್ದು ಏನು ಬೇಡದೇ ಇರೋದಲ್ಲ criticism against our country, against our government, against anything that you do, there is a criticism. We should not look at it that way. We should look at it in a constructive way. Okay, there are so many benefits that have come out of it. Take the benefits. Is there a scope for improvement? There is 100% scope for improvement in everything that anybody does. There is scope for improvement. There is nothing of what is called as perfect. Perfection is the attribute of only one person. That is God.
Creator.
ಅಷ್ಟೇ. ಅದನ್ನ ಇಟ್ಕೊಂಡ್ರೆ you can do so many nice things. You must have constructive suggestions, not criticism.
Correct. ಆ ಕೋಟ್ಯಾಂತರ ಜನ ಸೇರ್ತಕ್ಕಂಥ ಆ ಜಾಗದಲ್ಲಿ ಒಂದಿಷ್ಟು ಕೂಡ ತೊಂದರೆ ಆಗಲಿಲ್ಲ ಯಾರಿಗೂ.
ಆಗ it's a miracle.
This a miracle, ಅದು ಆಶ್ಚರ್ಯ.
That is the inherent quality of the Indian people.
ಭಾರತೀಯತೆ, ಭಾರತೀಯ ಸಂಸ್ಕಾರ.
ಭಾರತೀಯತೆ. We are a very tolerant people. We are a very accommodative people.
Correct.
We never create any problems. ನಮ್ಮ ಮನಸ್ಸಲ್ಲಿ ಕಲ್ಮಶ ಅನ್ನೋದು ಇಲ್ವೇ ಇಲ್ಲ.
ಈ ವಿಶ್ವಭ್ರಾತೃತ್ವ ಎಲ್ಲರೂ ನಮ್ಮವರು ಅಂದ್ಕೊಳ್ಳುವಂಥ ಒಂದು ಭಾವನೆ ನಮ್ಮ ಹಿಂದೂ ಸಂಸ್ಕಾರದಲ್ಲೇ ಇದೆ, ಭಾರತೀಯ ಸಂಸ್ಕಾರದಲ್ಲಿದೆ, ಸಂಸ್ಕೃತಿಯಲ್ಲಿದೆ.
That is our ಭಾರತೀಯತೆ. ಎಕ್ಸಾಕ್ಟ್. ನಮ್ಮವರು ಅನ್ಕೊಂಡು ಬಾ ಇದೆ ಭಾರತೀಯ ಸಂಸ್ಕಾರದಲ್ಲಿ, ಸಂಸ್ಕೃತಿಯಲ್ಲಿದೆ. ಸೊ ನಾವು ಅದನ್ನು ಪ್ರಿಸರ್ವ್ ಮಾಡ್ಕೋಬೇಕು. You don't worry about all this criticism. These are all ಪಾಲಿಟಿಕ್ಸಲ್ಲಿ ಇದೆಲ್ಲ ಆಗ್ತಾನೆ ಇರುತ್ತೆ. ಅದು ನಮ್ಮ ಜೀವನನ ಅಲ್ಲ, ಅಫ್ಕೋರ್ಸ್ not. ನೀವು ನಾವು ಮನೆಯಲ್ಲಿ ಹೇಗಿರ್ತೀವೋ ಅದು ಭಾರತೀಯತೆ. ಹೊರಗಡೆ ನ್ಯೂಸ್ ಪೇಪರಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿ ಕ್ರಿಟಿಸೈಸ್ ಮಾಡೋದು ಅದು it goes on. ಅದಕ್ಕೋಸ್ಕರ ಅಂದರೆ ನಾವು ನಮ್ಮನ್ನು ಬಿಡೋಕ್ಕಾಗತ್ತಾ? That is my take from Kumbh Mela.